ಇತ್ತೀಚೆಗೆ ರಾಜ್ಯ ಸರ್ಕಾರ ಕೈಗೊಂಡಿರುವಂತಹ ಸಿವಿಲ್ ಕಾಮಗಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4%ರಷ್ಟು ಮೀಸಲಾತಿ ಕಲ್ಪಿಸುವ ಮಸೂದೆಯನ್ನು ವಿರೋಧಿಸಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಪುತ್ತೂರು ದರ್ಬೆಯಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪ್ವೇಲ್ ಅವರು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿ, ಜಾತಿ ಆಧಾರಿತವಾಗಿ ಮೀಸಲಾತಿ ಒದಗಿಸಲು ಹೊರಟಿರುವಂತಹ ರಾಜ್ಯ ಸರ್ಕಾರದ ಕ್ರಮ ಬಾಬಾ ಸಾಹೇಬ ಅಂಬೇಡ್ಕರ್ ನೇತೃತ್ವದಲ್ಲಿ ರಚನೆಯಾಗಿರುವಂತಹ ಸಂವಿಧಾನಕ್ಕೆ ವಿರುದ್ಧವಾಗಿದ್ದು, ಕೇವಲ ಓಲೈಕೆ ರಾಜಕಾರಣ, ಮತ ಬ್ಯಾಂಕ್ ರಾಜಕೀಯವಾಗಿದೆ. ಇವತ್ತು ರಾಜ್ಯ ಸರ್ಕಾರದ ಈ ತೀರ್ಮಾನದಿಂದ ಹಿಂದುಳಿದ ದಲಿತ, ಹಿಂದೂ ಗುತ್ತಿಗೆದಾರರಿಗೆ ತೊಂದರೆಯಾಗಿದೆ. ಇಡೀ ರಾಜ್ಯದ ಜನತೆ ಈ ಮಸೂದೆಯನ್ನ ವಿರೋಧ ಮಾಡ್ತಿದ್ದಾರೆ. ಮಸೂದೆಯನ್ನ ರಾಜ್ಯ ಸರ್ಕಾರ ವಾಪಸ್ ಪಡೆಯದಿದ್ರೆ ಪ್ರತಿ ಊರು, ಗ್ರಾಮ ಗ್ರಾಮಗಳಲ್ಲಿ ಪ್ರತಿಭಟನೆಯನ್ನ ಮುಂದುವರಿಸಲಿದ್ದೇವೆ. ಅನಿವಾರ್ಯವಾದರೆ ಈ ವಿಧೇಯಕದ ವಿರುದ್ಧ ಕಾನೂನು ಹೋರಾಟ ಕೈಗೊಳ್ಳಲಿದ್ದೇವೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಇನ್ನು ರಾಜ್ಯದಲ್ಲಿ ಹಿಂದೂ ವಿರೋಧಿ ದಬ್ಬಾಳಿಕೆ, ದೇಶದ್ರೋಹಿಗಳಿಗೆ ಕೃತ್ಯಗಳನ್ನ ಯಾರು ಮಾಡ್ತಾರೋ ಅವರಿಗೆ ಆರ್ಥಿಕ ಸಹಾಯವನ್ನ ಕರ್ನಾಟಕದ ದೊಡ್ಡ ದೊಡ್ಡ ಮುಸಲ್ಮಾನ ಗುತ್ತಿಗೆದಾರರು ಮಾಡ್ತಿದ್ದಾರೆ. ಪಿಎಫ್ಐ ಎಂಬ ದೇಶದ್ರೋಹಿ ಸಂಘಟನೆಗೆ ಸಹಾಯ ಮಾಡೋದು ಕೂಡ ಇಂತಹ ಮುಸಲ್ಮಾನ ಗುತ್ತಿಗೆದಾರರು. ಅವರಿಗೆ ನೇರವಾಗಿ ಸರ್ಕಾರದ ಗುತ್ತಿಗೆಯಲ್ಲಿ 4%ರಷ್ಟು ಮೀಸಲಾತಿ ನೀಡುವ ಕೆಲಸ ಮಾಡ್ತಿದೆ. ಇದು ಸರ್ಕಾರ ಪರೋಕ್ಷವಾಗಿ ದೇಶದ್ರೋಹಕ್ಕೆ ಸಹಾಯ ಮಾಡಿದಂತಾಗಿದೆ. ಮುಸಲ್ಮಾನರ ಪುಷ್ಟೀಕರಣದ ನೀತಿಯಿಂದಾಗಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ಬಿಸಾಡುವ ಕೃತ್ಯ, ಮೈಸೂರಿನಲ್ಲಿ ಎಸಿಪಿಯವರ ವಾಹನಕ್ಕೆ ಹಾನಿ ಮಾಡೋದು, ಪ್ರವೀಣ್ ನೆಟ್ಟಾರು ಕೊಲೆ ಆರೋಪಿ ಶಾಪಿ ಬೆಳ್ಳಾರಿಯನ್ನ ಪೊಲೀಸ್ ಕಾವಲಿನಲ್ಲಿ ಕೋರ್ಟ್ಗೆ ತರುವಾಗ ಒಬ್ಬ ಯುವಕ ಆತನ ಹಣೆಗೆ ಮುತ್ತು ಕೊಡ್ತಾನೆ ಎಂದಾದರೆ ಇದು ಪೊಲೀಸರ ಭಯವೇ ಇಲ್ಲ ಎಂಬಂತಾಗಿದೆ ಎಂದು ಶರಣ್ ಪಂಪ್ವೆಲ್ ಹೇಳಿದರು. ಇನ್ನು ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ, ಬಜರಂಗದಳದ ಜಿಲ್ಲಾ ಸಂಯೋಜಕ ಮುರಳೀಕೃಷ್ಣ ಹಂಸದಡ್ಕ, ಭರತ್ ಕುಮ್ಡೇಲ, ನಗರ ಪ್ರಖಂಡರಾದ ಅಧ್ಯಕ್ಷ ದಾಮೋದರ್ ಪಾಟಾಲಿ, ಶ್ರೀಧರ್ ತೆಂಕಿಲ, ಪ್ರವೀಣ್ ಕಲ್ಲೇಗ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಧಿಕ್ಕಾರ, ಧಿಕ್ಕಾರ!
ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ!
ನಾನು ಅನ್ಯಾಯ, ಅನ್ಯಾಯ ಅಂತ ಹೇಳ್ತೀನಿ. ನೀವು ಹಿಂದುಳಿದ ವರ್ಗದ ಅನ್ಯಾಯ, ಅನ್ಯಾಯ!
ಹಿಂದುಳಿದ ವರ್ಗದವರಿಗೆ ಅನ್ಯಾಯ!
ಅನ್ಯಾಯ, ಅನ್ಯಾಯ!
ಹಿಂದುಳಿದ ವರ್ಗದವರಿಗೆ ಅನ್ಯಾಯ!
ನಾನು ಅನ್ಯಾಯ, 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 ಅನ್ಯಾಯ!
ಹಿಂದೂ ಗುತ್ತಿಗೆದಾರರಿಗೆ ಅನ್ಯಾಯ!
ಅನ್ಯಾಯ, ಅನ್ಯಾಯ!
ಹಿಂದೂ ಗುತ್ತಿಗೆದಾರರಿಗೆ ಅನ್ಯಾಯ!
ದಲಿತ ವರ್ಗದವರಿಗೆ ಅನ್ಯಾಯ!
ದಲಿತ ವರ್ಗದವರಿಗೆ ಅನ್ಯಾಯ!
ಅನ್ಯಾಯ, ಅನ್ಯಾಯ!
ದಲಿತ ವರ್ಗದವರಿಗೆ ಅನ್ಯಾಯ!
ಧಿಕ್ಕಾರ, ಧಿಕ್ಕಾರ!
ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ!
ಇದ್ದೀರಿ, ಅದನ್ನು ವಾಪಸ್ ಪಡೆಯಬೇಕು ಎಂಬಂತಹ ಆಗ್ರಹದೊಂದಿಗೆ ನಾವಿವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ರಾಜ್ಯಪಾಲರಿಗೂ ಮನವಿಯನ್ನು ಈಗಾಗಲೇ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಈ ವಿಧೇಯಕವನ್ನು ತಾವು ವಾಪಸ್ ಕಳಿಸಬೇಕೆಂಬಂತಹ ಮನವಿಯನ್ನು ಕೂಡ ನಾವು ರಾಜ್ಯಪಾಲರಿಗೆ ನಾವು ಕೊಟ್ಟಿದ್ದೀವಿ. ಅನಿವಾರ್ಯ ಆದರೆ ಈ ವಿಧೇಯಕದ ವಿರುದ್ಧ ಕಾನೂನು ಹೋರಾಟವನ್ನು ಕೂಡ ಮುಂದಿನ ದಿವಸಗಳಲ್ಲಿ ನಾವು ಕೈಗೆತ್ತಲಿಕ್ಕಿದ್ದೇವೆ ಎಂಬ ಮಾತನ್ನು ಹೇಳುತ್ತಾ, ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಬಂದ ಮೇಲೆ ಇವತ್ತು ಹಿಂದೂ ವಿರೋಧಿ ಚಟುವಟಿಕೆಗಳು ನಿರಂತರವಾಗಿ ಜಾಸ್ತಿ ಆಗ್ತಾ ಇದೆ. ಕೇವಲ ಹಿಂದೂ ವಿರೋಧಿ ಚಟುವಟಿಕೆ ಮಾತ್ರ ಅಲ್ಲ, ಇವತ್ತು ಕಾನೂನಿಗೆ ವಿರುದ್ಧವಾಗಿ ಇವತ್ತು ನೂರಾರು ಕೆಲಸಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ. ನೆಲಮಂಗಲದಲ್ಲಿ, ನಾಗಮಂಗಲದಲ್ಲಿ ಗಣೇಶೋತ್ಸವ ಮೆರವಣಿಗೆಯ ಮೇಲೆ ದಾಳಿಯನ್ನು ಮಾಡುವಂತ ಕಾರ್ಯವನ್ನು ಮಾಡ್ತಾರೆ. ದಾವಣಗೆರೆಯಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ಬಿಸಾಡುವಂತ ಕಾರ್ಯ ಇವತ್ತು ಜಿಹಾದಿಗಳಿಂದ ಆಗ್ತಾ ಇದೆ. ಯಾತಕ್ಕೋಸ್ಕರ ಇದು ಆಗ್ತಾ ಇದೆ? ಮೊನ್ನೆ ಮೈಸೂರಿನಲ್ಲಿ ಉದಯಗಿರಿ ಎಂಬಂತಹ ಒಂದು ಠಾಣೆಗೆ ನುಗ್ಗಿ ಅಲ್ಲಿದ್ದಂತಹ ACP ಅವರ ವಾಹನವನ್ನು ಉಡಿ ಮಾಡುವಂತ ಕೆಲಸವೂ ಕೂಡ ಇವತ್ತು ಮೈಸೂರಿನಲ್ಲಿ ಆಗಿದೆ. ಯಾಕೆ ಇದು ಆಗ್ತಾ ಇದೆ? ಎಲ್ಲಿಂದ ಇವರಿಗೆ ಬರ್ತಾ ಇದೆ ಈ ಶಕ್ತಿ? ಕಾರಣ ಮುಸಲ್ಮಾನರ ತುಷ್ಟೀಕರಣದ ನೀತಿಯ ಕಾರಣದಿಂದಾಗಿ ನಾವು ಏನ್ ಮಾಡಬೇಕಾದ್ರೂ ಮಾಡ್ತೀವಿ, ರಾಜಾರೋಷವಾಗಿ ಇವತ್ತು ಹಿಂದೂ ವಿರೋಧಿ ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ ಬಂಧುಗಳೇ, ಮಾಡ್ತಾ ಇದ್ದಾರೆ. ಬಹಳ ಆಶ್ಚರ್ಯ ಆಯಿತು ನಿನ್ನೆ ಪ್ರವೀಣ್ ನೆಟ್ಟಾರ್ನ ಒಬ್ಬ ಕೊಲೆಯ ಆರೋಪಿ ಶಾಫಿ ಬೆಳ್ಳಾರೆಯನ್ನು ಇವತ್ತು ಬೆಳ್ತಂಗಡಿಯ ಕೋರ್ಟಿಗೆ ತಗೊಂಡು ಬರಬೇಕಾದ್ರೆ ಒಬ್ಬ ಜಿಹಾದಿ ಮುಸಲ್ಮಾನ ಯುವಕ ಅವನ ಹಣೆಗೆ ಬಂದು ಮುತ್ತನ್ನು ಕೊಡ್ತಾನೆ. ಅಲ್ಲಿದ್ದಂತ ಪೊಲೀಸರು ಕೈ ಕಟ್ಟಿ ಕೂತ್ಕೊಂಡಿದ್ದಾರೆ. ನಿಮಗೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕು. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ SP ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಮ ಮೇಲೆ ವಿಶೇಷವಾದಂತ ಗೌರವ ಇದೆ ನಮ್ಗೆ. ಆದರೆ ನಿನ್ನೆಯ ದಿವಸ ನೀವು ಒಬ್ಬ ಆರೋಪಿಯನ್ನು, ಅದರಲ್ಲೂ ರಾಷ್ಟ್ರೀಯ ತನಿಖಾ ದಳದವರು ಇವತ್ತು ತನಿಖೆ ನಡೆಸ್ತಾ ಇದ್ದಾರೆ, ಅಂತ ಒಬ್ಬ ಪ್ರವೀಣ್ ನೆಟ್ಟಾರ್ನ ಆರೋಪಿಯನ್ನು ತಗೊಂಡು ಬರಬೇಕಾದ್ರೆ ಅವನಿಗೆ ಯಾರೋ ಒಬ್ಬ ಬಂದು ಅವನಿಗೆ ಈ ರೀತಿಯ ಕೆಲಸ ಮಾಡ್ತಾನೆ ಅಂತ ಕೇಳಿದ್ರೆ ಇದು ಪೊಲೀಸರಿಗೆ ಮಾಡಿದಂತ ಅವಮಾನ ಇದು. ಹಾಗಾಗಿ ನಿಮಗೆ ಸ್ವಲ್ಪ ಆದ್ರೂ ಮರ್ಯಾದೆ ಇದ್ರೆ, ಗೌರವ ಇದ್ರೆ ನೀವು ತಕ್ಷಣ ಯಾರು ಉಜಿರೆಯ ಮುಸಲ್ಮಾನ ಯುವಕ ಇದ್ದಾನೆ ಅವನನ್ನು ಬಂಧನ ಮಾಡಿ. ಅಷ್ಟು ಮಾತ್ರ ಅಲ್ಲ, ಯಾರು ಪೊಲೀಸರಿದ್ರು ತಮ್ಮ ಕಣ್ಣೆದುರೇ ಒಬ್ಬ ಬಂದು ಅವನಿಗೆ ಈ ರೀತಿಯ ಕೆಲಸವನ್ನು ಮಾಡ್ತಾನೆ ಅಂತ ಕೇಳಿದ್ರೆ ಅಂತ ಪೊಲೀಸರಿಗೆ ಇಲ್ಲಿ ಕೆಲಸ ಮಾಡುವಂತ ಅವಕಾಶ ನೀವು ಕೊಡಬಾರದು. ಹಾಗಾಗಿ ಆ ಪೊಲೀಸರ ಮೇಲೂ ನೀವು ಕ್ರಮವನ್ನು ತೆಗೆದುಕೊಳ್ಳಬೇಕು ಬಂಧುಗಳೇ, ಕ್ರಮವನ್ನು ತೆಗೆದುಕೊಳ್ಳಬೇಕು. ಪೊಲೀಸರಿಗೆ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಪೊಲೀಸ್ ಸ್ಟೇಷನ್ಗೆ ನುಗ್ತಾರೆ. ಟಿಜೆಯಲ್ಲಿ ಕೆಜೆಯಲ್ಲಿ ಘಟನೆ ನಮ್ಮ ಕಣ್ಮುಂದೆ ಇದೆ. ಮಂಗಳೂರಿನಲ್ಲಿ ಡಿಸಿ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗುವಂತ ಕಾರ್ಯವನ್ನು ಮಾಡಿದ್ರು. ಟಿಜೆಯಲ್ಲಿ ಕೆಜೆಹಳ್ಳಿಯಲ್ಲಿ ಸ್ಟೇಷನ್ಗೆ ಬೆಂಕಿ ಕೊಟ್ಟರು, ಅಲ್ಲಿದ್ದಂಥ ವಾಹನಗಳಿಗೆ ಬೆಂಕಿ ಕೊಟ್ಟರು. ಮೊನ್ನೆ ಮೊನ್ನೆ ಮೈಸೂರಿನ ಉದಯಗಿರಿಯಲ್ಲಿ ಘಟನೆ ಆಯಿತು. ಇವತ್ತು ಪೊಲೀಸರ ಕಣ್ಣು ಮುಂದೆಯೇ ಒಬ್ಬ ಆರೋಪಿಯನ್ನು ಕರ್ಕೊಂಡು ಬರಬೇಕಾದ್ರೆ ಅವನಿಗೆ ಒಬ್ಬ ಬಂದು ಮುತ್ತು ಕೊಡ್ತಾನೆ ಅಂತ ಕೇಳಿದ್ರೆ, ಹಾಗಾಗಿ ಇವರ ಹಿಂದೆ ಇರುವಂತಹ ಬೆಂಬಲ ಯಾರ್ದು ಬಂಧುಗಳೇ? ಅದು ಸಹ ಒಂದು ದೇಶದ್ರೋಹಿ PFI ಸಂಘಟನೆಯ ಕಾರ್ಯಕರ್ತವನು, ನಿಷೇಧಿತ PFI ಸಂಘಟನೆಯ ಕಾರ್ಯಕರ್ತ. ಅವನ ಎದುರು, ಪೊಲೀಸರ ಎದುರು ಈ ಕೃತ್ಯ ನಡೆಸ್ತಾನಂತ ಕೇಳಿದ್ರೆ, ಬಹುಶಃ ಮುಂದಿನ ದಿವಸಗಳಲ್ಲಿ ನಿಮ್ಮ ಮನೆ ಒಳಗಡೆ, ನಿಮ್ಮ ಸ್ಟೇಷನ್ ಒಳಗಡೆ ಮುಂದಿನ ದಿವಸಗಳಲ್ಲಿ ಅವರು ಬರ್ಬೋದು. ಅದಕ್ಕೋಸ್ಕರ ಆ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಈ ರಾಜ್ಯದಲ್ಲಿ ಜಾತಿಗೆ ಅವಕಾಶ ಇಲ್ಲ, ಮತ ಪಂಥ ಭೇದ ಭಾವವಿಲ್ಲದೆ ಎಲ್ರಿಗೆ ನಾವು ಸಮಪಾಲು ಎಂಬ ರೀತಿಯಲ್ಲಿ ನಾವು ಆಡಳಿತ ಮಾಡ್ತೀವಿ ಎಂಬಂತಹ ಹೇಳಿಕೆಯನ್ನು ಇವತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿ ಸೇರಿಕೊಂಡು ಎಲ್ಲರೂ ಮಾತಾಡ್ತಾರೆ. ಒಂದು ಕಡೆ ಆ ರೀತಿಯ ಮಾತುಗಳನ್ನು ಹೇಳುತ್ತಾ, ಇನ್ನೊಂದು ಕಡೆ ಮುಸಲ್ಮಾನರ ಓಲೈಕೆಗೋಸ್ಕರ ಮೊನ್ನೆ ಮಾರ್ಚ್ 14ನೇ ತಾರೀಕು ವಿಧಾನಸಭೆ ಅಧಿವೇಶನದಲ್ಲಿ ಒಂದು ನಿರ್ಣಯವನ್ನು, ಒಂದು ವಿಧೇಯಕವನ್ನು ಪಾಸ್ ಮಾಡ್ತಾರೆ. ಅದರಲ್ಲಿ ರಾಜ್ಯದಲ್ಲಿರುವಂತಹ 2 ಕೋಟಿ ರೂಪಾಯಿ ತನಕದ ಯಾವುದೆಲ್ಲ ಸರ್ಕಾರಿ ಕಾಮಗಾರಿಗಳಿದೆ ಅದರಲ್ಲಿ 4% ಮುಸಲ್ಮಾನರಿಗೆ ಕೊಡಬೇಕು ಎಂಬಂತಹ ಒಂದು ನಿರ್ಣಯವನ್ನು ಮಾಡಿದರು. ಈ ನಿರ್ಣಯದ ವಿರುದ್ಧ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇವತ್ತು ಇಡೀ ದೇಶದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಿಂದ ಹಿಡಿದು ದೇಶದ ಎಲ್ಲ ಕಡೆ ಕೂಡ ಇವತ್ತು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ 4% ಮೀಸಲಾತಿಯ ಕಾರಣದಿಂದಾಗಿ ರಾಜ್ಯದಲ್ಲಿರುವಂತಹ ಹಲವಾರು ಹಿಂದುಳಿದ ವರ್ಗದ ಯಾರು ಗುತ್ತಿಗೆದಾರರಿದ್ದಾರೆ ಅವರಿಗೆ ಅನ್ಯಾಯವಾಗ್ತಾ ಇದೆ. ಯಾರು ದಲಿತ ಗುತ್ತಿಗೆದಾರರಿದ್ದಾರೆ, ದಲಿತ ವರ್ಗದವರು, ಅವರಿಗೆ ಈ ಕಾನೂನಿನಿಂದ ಅನ್ಯಾಯವಾಗಲಿಕ್ಕಿದೆ.
ನೂರಾರು ಹಿಂದೂ ಗುತ್ತಿಗೆದಾರರಿದ್ದಾರೆ, ಅವರಿಗೆ ಇದರಿಂದ ತೊಂದರೆಗಳಾಗಲಿಕ್ಕಿದೆ. ಹಾಗಾಗಿ ಇವತ್ತು ಇಡೀ ರಾಜ್ಯದ ಜನತೆ ಈ ಮಸೂದೆಯನ್ನು ವಿರೋಧ ಮಾಡುತ್ತಾ ಇದನ್ನು ವಾಪಸ್ ಪಡೆಯಬೇಕೆಂಬಂತಹ ಒಂದು ಕೂಗು ಇವತ್ತು ರಾಜ್ಯಾದ್ಯಂತ ನಡೆಯುತ್ತಾ ಇದೆ. ಹಾಗಾಗಿ ಈ ಪ್ರತಿಭಟನೆಯ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಯಾವ ನೀವು ಮಸೂದೆಯನ್ನು, ವಿಧೇಯಕವನ್ನು ಇವತ್ತು ತಗೊಂಡು ಬಂದಿದ್ದೀರಿ, ಅದನ್ನು ವಾಪಸ್ ಪಡೆಯಬೇಕು. ಮತ್ತು ಯಾವ ಈ ವಿಧೇಯಕವಿದೆ, ಮುಸಲ್ಮಾನರಿಗೆ 4% ಮೀಸಲಾತಿಯ ವಿಧೇಯಕ ಇದೆ, ಇದನ್ನು ವಿಶ್ವ ಹಿಂದೂ ಪರಿಷತ್ ಬಲವಾಗಿ ಖಂಡಿಸುತ್ತದೆ ಎಂಬಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಂಧುಗಳೇ, ಏನಿದು ವಿಧೇಯಕ ನಮ್ಗೆಲ್ಲರಿಗೆ ಗೊತ್ತಿದೆ. ಇವತ್ತು ರಾಜ್ಯಾದ್ಯಂತ ಸರ್ಕಾರದ ಮುಖಾಂತರ ನೂರಾರು ಕಾಮಗಾರಿಗಳು ಇವತ್ತು ನಡೆಯುತ್ತಾ ಇದೆ. ಯಾವುದೋ ಒಂದು ಸರ್ಕಾರದಿಂದ ರಸ್ತೆ ನಿರ್ಮಾಣ ಆಗಬೇಕಾದ್ರೆ ಅಥವಾ ಸರ್ಕಾರದ ಅನುದಾನದಿಂದ ಯಾವುದೋ ಒಂದು ಆಸ್ಪತ್ರೆ ಇರ್ಬೋದು ಅಥವಾ ಯಾವುದೋ ಒಂದು ಕಟ್ಟಡಗಳಿರ್ಬೋದು, ಅದು ನಿರ್ಮಾಣ ಆಗಬೇಕಾದ್ರೆ ಅದಕ್ಕೊಂದು ಟೆಂಡರ್ ತೆಗೆಯುವಂತ ಪ್ರಕ್ರಿಯೆ ಇದೆ. ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಈಗಾಗಲೇ 41% ಇವತ್ತು ಮೀಸಲಾತಿ ಇದೆ. ಅದರಲ್ಲಿ 24% SC ST ಅವರಿಗೆ ಇವತ್ತು ಮೀಸಲಾತಿ ಇದೆ. 15% ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಇದೆ. 4% ಇನ್ನೊಂದಷ್ಟು ಸಮುದಾಯದವರಿಗೆ ಮೀಸಲಾತಿ ಇದೆ. ಇನ್ನು ಉಳಿದಂತಹ ಸುಮಾರು 55% ಅದು ಎಲ್ರಿಗೆ ಅವಕಾಶ ಇದೆ. ಆದ್ರೆ ಇವತ್ತು ಸರ್ಕಾರ ಯಾವ 41% ಇವತ್ತು ಮೀಸಲಾತಿ ಇದೆ, ಆ ಮೀಸಲಾತಿಯಲ್ಲಿ ಯಾರಿದ್ದಾರೆ ಅಂತ ಕೇಳಿದ್ರೆ ದಲಿತ ವರ್ಗದವರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ. ಹಿಂದುಳಿದ ವರ್ಗ ಅಂದ್ರೆ ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಮುಸಲ್ಮಾನ್ ಸಮುದಾಯದ ಸುಮಾರು 20 ಪಂಗಡಗಳು ಕೂಡ ಆ ಹಿಂದುಳಿದ ವರ್ಗದಲ್ಲಿ ಬರ್ತಾರೆ. ಅವರಿಗೆ ಈಗಾಗಲೇ ಅದರಲ್ಲಿ ಮೀಸಲಾತಿ ಇದೆ. ಆದರೆ ಇದನ್ನೆಲ್ಲವನ್ನು ಬದಿಗಿಟ್ಟು ವಾಪಸ್ 4% ಮುಸಲ್ಮಾನರಿಗೋಸ್ಕರ ಒಂದು ಮೀಸಲಾತಿಯನ್ನು ತರುವಂತ ಕಾರ್ಯವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇಡೀ ದೇಶದಲ್ಲಿ ಎಲ್ಲಿ ಕೂಡ ಈ ಕಾನೂನಿಲ್ಲ. ರಿಲಿಜಿಯಸ್ ಆಧಾರದ ಮೇಲೆ ಮೀಸಲಾತಿಯನ್ನು ಈ ದೇಶದ ಸಂವಿಧಾನದ ಪಿತಾಮಹ ಡಾಕ್ಟರ್ BR Ambedkar ಅವರು ಕೂಡ ವಿರೋಧ ಮಾಡಿದ್ರು.
ಕೇರಳ ಸರ್ಕಾರ ಪ್ರಯತ್ನ ಮಾಡ್ತು, ಆಂಧ್ರ ಸರ್ಕಾರ ಪ್ರಯತ್ನ ಮಾಡಿ 5% ಮುಸಲ್ಮಾನರಿಗೆ ಮೀಸಲಾತಿ ತರುವಂತಹ ಒಂದು ಕಾನೂನನ್ನು ಆಂಧ್ರ ಸರ್ಕಾರ ಮಾಡ್ತು. ಹೈಕೋರ್ಟ್ ಅದನ್ನು ವಿರೋಧ ವ್ಯಕ್ತಪಡಿಸಿತು. ಸುಪ್ರೀಂ ಕೋರ್ಟ್ ಹೇಳ್ತು, ನೀವು ಈ ರೀತಿಯ ಮೀಸಲಾತಿಯನ್ನು ತರುವುದು ಅದು ಸಂವಿಧಾನದ ವಿರೋಧ, ಅದಕ್ಕೋಸ್ಕರ ಇದಕ್ಕೆ ಅವಕಾಶ ನಾವು ಕೊಡುವುದಿಲ್ಲ. ಪಶ್ಚಿಮ ಬಂಗಾಳ ಸರ್ಕಾರ ಅವರು ಅದನ್ನೇ ಮಾಡಿದ್ರು, ಅದಕ್ಕೂ ಹೈಕೋರ್ಟ್ ಛೀಮಾರಿ ಆಗ್ತು. ಹಾಗಾಗಿ ತೆಲಂಗಾಣ ಇರ್ಬೋದು, ಕೇರಳ ಇರ್ಬೋದು, ಬೇರೆ ಬೇರೆ ಕಡೆ ಈ ಮೀಸಲಾತಿಯನ್ನು ತರುವಂತಹ ಪ್ರಯತ್ನವನ್ನು ಅಲ್ಲಿಯ ಸರ್ಕಾರ ಮಾಡಿದ್ರೆ ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಇದನ್ನು ಸ್ಪಷ್ಟವಾಗಿ ವಿರೋಧ ಮಾಡ್ತು. ಆದ್ರೆ ಇವತ್ತು ಕರ್ನಾಟಕ ಸರ್ಕಾರ ಮಾತು ಮಾತಿಗೆ ಹೇಳಬೇಕಾದ್ರೆ ಭರತ್ ಹೇಳಿದಕ್ಕೆ ಒಂದು ಕೈಯಲ್ಲಿ ಡಾಕ್ಟರ್ BR Ambedkar ಅವರ ಬರೆದಂತಹ ಸಂವಿಧಾನದ ಪುಸ್ತಕವನ್ನು ಹಿಡಿದು ನಾವು ಸಂವಿಧಾನದ ರೀತಿಯಲ್ಲಿ ಆಡಳಿತ ಮಾಡ್ತೀವಿ ಎಂಬಂತ ಒಂದು ಕಡೆ ಹೇಳಿಕೆಯನ್ನು ಕೊಡ್ತಾರೆ, ಇನ್ನೊಂದು ಕಡೆ ಸಂವಿಧಾನಕ್ಕೆ ವಿರೋಧವಾಗಿ ಇವತ್ತು ಮೀಸಲಾತಿಯನ್ನು ಇವತ್ತು ಪ್ರಕಟ ಮಾಡ್ತಾರೆ. ಹಾಗಾಗಿ ಯಾವ ಸರ್ಕಾರ ಮೀಸಲಾತಿಯನ್ನು ತರಲಿಕ್ಕೆ ಹೊರಟಿದೆ, ಇದು ಡಾಕ್ಟರ್ BR Ambedkar ಅವರು ಬರೆದಂತಹ ಸಂವಿಧಾನಕ್ಕೆ ವಿರೋಧವಾಗಿದೆ. ಅದಕ್ಕೋಸ್ಕರ ಇವತ್ತು ಪ್ರತಿಯೊಬ್ಬರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇಡೀ ದೇಶದಲ್ಲಿ ಯಾವತ್ತಾದ್ರೂ ನಾವು ಕೇಳಿದೇವಾ ನೀವು ಹಿಂದೂಗಳಿಗೆ ಮೀಸಲಾತಿ ಕೊಡಿ ಅಂತ ಹೇಳಿ? ನಾವು ಇವತ್ತಿನ ತನಕ ಯಾರು ಕೂಡ ಕೇಳಿಲ್ಲ. ಈಗಾಗಲೇ ಹಿಂದುಳಿದ ವರ್ಗದಲ್ಲಿ ಇವರೆಲ್ಲರನ್ನು ಸೇರಿಸಿದ್ದಾರೆ. ಆ ಹಿಂದುಳಿದ ವರ್ಗದಲ್ಲಿ ಈಗಾಗಲೇ ಅವರಿಗೆ ಅವಕಾಶ ಇದೆ. ಆದ್ರೆ ಅದನ್ನು ಬದಿಗಿಟ್ಟು ಇವತ್ತು ಯಾರು ಪ್ರಬಲರಾಗಿದ್ದಾರೆ ಮುಸಲ್ಮಾನರು, ಅವರಿಗೆ ಅವಕಾಶ ಕೊಡಬೇಕು ಎಂಬ ಕಾರಣಕ್ಕೋಸ್ಕರ ಇವತ್ತು ಈ ಮೀಸಲಾತಿಯನ್ನು ತರಲಿಕ್ಕೆ ಹೊರಟಿದ್ದಾರೆ. ಬಂಧುಗಳೇ, ನಿಮಗೆ ಆಶ್ಚರ್ಯ ಆಗ್ಬೋದು. ನಾನು ಇಲ್ಲಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯಿಂದ, ಮಂಗಳೂರು ಮಹಾನಗರ ಪಾಲಿಕೆಯಿಂದ ಇವತ್ತು ಎಷ್ಟು ಕಾಂಟ್ರಾಕ್ಟರ್ಗಳು ಇದ್ದಾರೆ ಇದರ ಸರ್ವೆಯನ್ನು ಮಾಡಬೇಕಾದ್ರೆ ಈಗಾಗಲೇ 90% ಯಾರು ಗುತ್ತಿಗೆದಾರರು ಇದ್ದಾರೆ ಅಂತ ಕೇಳಿದ್ರೆ ಅದು ಮುಸಲ್ಮಾನರು ಈಗಾಗಲೇ ಇದ್ದಾರೆ. ಜನರಲ್ ಕೆಟಗರಿಯಲ್ಲಿ 90% ಇವತ್ತು ಗುತ್ತಿಗೆದಾರ ಅವರಿಗೆ ಅವರಾಗಿದೆ. ಆದ್ರೆ ಇವತ್ತು ಉಳಿದಂತಹ ಇದೇ ಹಿಂದುಳಿದ ವರ್ಗವರಿಗೆ ಸೇರಿದಂತಹ SC ST ಅವರಿಗೆ ಸೇರಿದಂತಹ ಯಾವ ಮೀಸಲಾತಿಯಿಂದ 4% ತೆಗೆದು ಇವತ್ತು ಮುಸಲ್ಮಾನರಿಗೆ ಕೊಡುವಂತಹ ಕಾರ್ಯವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು SC ಮತ್ತು ST ಸಮುದಾಯಕ್ಕೆ ಮಾಡಿದಂತಹ ಅನ್ಯಾಯ ಅಲ್ವಾ ಇದು? ನೂರಾರು ಹಿಂದುಳಿದ ವರ್ಗಕ್ಕೆ ಸೇರಿದಂತ ಗುತ್ತಿಗೆದಾರರಿಗೆ ಮಾಡಿದಂತ ಅನ್ಯಾಯ ಅಲ್ವಾ ಇದು? ಅಷ್ಟು ಮಾತ್ರ ಅಲ್ಲ, ಮುಸಲ್ಮಾನ್ ಸಮುದಾಯದಲ್ಲಿ ಬಡ ಮುಸಲ್ಮಾನರಿದ್ದಾರೆ, ಸುಮಾರು 20 ಪಂಗಡಗಳಿದೆ.
ಅವರಿಗೆ ಮಾಡಿದಂತಹ ಮೋಸ ಅಲ್ವಾ ಇದು? ಕೇವಲ ದುಡ್ಡಿಗೋಸ್ಕರ ಪ್ರಬಲವಾದಂತಹ ಮುಸಲ್ಮಾನರಿಗೆ ಗುತ್ತಿಗೆದಾರರನ್ನು ಕೊಟ್ಟರೆ ನಮಗೆ ಲಂಚ ತೆಗೆದುಕೊಳ್ಳಬಹುದು, ದುಡ್ಡು ಮಾಡಬಹುದು ಎಂಬಂತ ಉದ್ದೇಶದಿಂದ ಇವರಿಗೆ ಮೀಸಲಾತಿಯನ್ನು ಕೊಡುವುದು ಮಾತ್ರ ಅಲ್ಲ, ಇನ್ನೊಂದು ಗಂಭೀರವಾದಂತಹ ಒಂದು ವಿಷಯ.